ಎಲ್ಲರಿಗೂ ನಮಸ್ಕಾರ. ರಾಯರ ಭಕ್ತ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಸ್ಪೆಷಾಲಿಟಿ ಬಂದುಬಿಟ್ಟು ನನ್ನ ಚಾನಲ್ ಅಲ್ಲಿ 1K subscribers ಆಗಿರೋ ಪ್ರಯುಕ್ತ ಸ್ಪೆಷಲ್ ವಿಡಿಯೋ ಪಾರ್ಟ್ 1ನ್ನು ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಆ ಸ್ಪೆಷಲ್ ವಿಡಿಯೋ ಬಂದ್ಬಿಟ್ಟು ಏನು ಅಂತ ನಾನು ಮುಂದ್ಗಡೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ನಾನು ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ, ಹಾಗೆ ರಾಯರ ಆಶೀರ್ವಾದ ನನ್ನ ಮೇಲೂ ಹಾಗೂ ನಿಮ್ಮೆಲ್ಲರ ಮೇಲೂ ಸದಾ ಇರಲಿ ಅಂತ ನಾನು ರಾಯರ ಹತ್ರ ಬೇಡ್ತೀನಿ. ಸೊ ಈ ವಿಡಿಯೋ ಬಂದ್ಬಿಟ್ಟು ಏನಂತ ಅಂದರೆ, 1K subscribers ಆಗಿರೋ ಪ್ರಯುಕ್ತ ರಾಯರ ಮಠದಲ್ಲಿ, ಅಂದರೆ ದಾವಣಗೆರೆಯಲ್ಲಿ ನಾವಿರೋದ್ರಿಂದ ದಾವಣಗೆರೆಯಲ್ಲಿರುವಂಥ ರಾಯರ ಮಠಕ್ಕೆ ನಾನು ಹೋಗ್ಬಿಟ್ಟು ಇವತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬರ್ಸ್ಗೆ ಹಾಗೂ ಕಮೆಂಟ್ ಮಾಡಿರೋರು ಎಲ್ಲ ಹೆಸರಲ್ಲೂ ಕೂಡ ರಾಯರಿಗೆ ಪಂಚಾಮೃತ ಅಭಿಷೇಕನ ಮಾಡಿಸ್ದೆ. ಸೊ ಅದರಿಂದ ನನಗೆ ತುಂಬ ಮನಸ್ಸಿಗೆ ನೆಮ್ಮದಿ ಆಯಿತು. ಆಮೇಲೆ ತುಂಬ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್, ಏನೋ ಒಂಥರ ಖುಷಿ ಆಯಿತು ರಾಯರಿಗೆ ಪಂಚಾಮೃತ ಅಭಿಷೇಕನ ಮಾಡಿಸಿದ್ರಿಂದ. ಹಾಗಾಗಿ ಅವರು ಅರ್ಲಿ ಮಾರ್ನಿಂಗೇ ಅಭಿಷೇಕ ಎಲ್ಲ ಮಾಡಿಟ್ಟಿದ್ರು. ಸೊ ನಾನು ಹೋಗೋಕ್ಕಾಗಿರಲಿಲ್ಲ, ಬಟ್ ಅವರು ಮಾಡಿದ್ದಂಥ ಅಭಿಷೇಕ ವೀಡಿಯೋಸ್ಗಳನ್ನೆಲ್ಲ ನಾನು ಕಳಿಸ್ಕೊಂಡು ನೀವು ಎಲ್ಲರೂ ನೋಡಲಿ ಅಂತ ನಾನು ವೀಡಿಯೋದಲ್ಲಿನೇ ಹಾಕ್ತಾಯಿದ್ದೀನಿ. ದಯವಿಟ್ಟು ರಾಯರ ಅಭಿಷೇಕನ ಪೂರ್ತಿ ನೋಡಿ, ಯಾಕೆಂತಂದ್ರೆ ಅಭಿಷೇಕ ಮಾಡೋದನ್ನು ನೋಡೋದೇ ಒಂದು ಪುಣ್ಯ. ಹಾಗಾಗಿ ಆ ಪುಣ್ಯ ನಿಮಗೂ ಸಿಗಲಿ ಅಂತ ನಾನು ಆಶಿಸ್ತೀನಿ. ಹಾಗಾಗಿ ವೀಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ ರಾಯರು ಸದಾ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ನನಗೆ ಇವತ್ತು ಒಂದು ನಡೆದ ಒಂದು ಘಟನೆ ನನಗೆ ತುಂಬಾ ಖುಷಿ ಕೊಡ್ತು. ಏನಂತ ಅಂದರೆ, ಹಾಗೆ ಅಭಿಷೇಕಕ್ಕೆ ಕೊಟ್ಟಿದ್ದೆ ಬೆಳಗ್ಗೆ ರಾಯರ ಮಠಕ್ಕೆ ಅಭಿಷೇಕದ ಪ್ರಸಾದನ ಇಸ್ಕೊಂಬರೋಕ್ಕೆ ಅಂತ ಹೋಗಿ ರಾಯರ ಬಳಿ ಪ್ರದಕ್ಷಿಣೆ ಹಾಕಿ ಬಂದು ನಿಂತ್ಕೊಂಡು, ರಾಯರೇ ಹಿಂಗೆ 1K subscribers ಆಗಿದೆ, ಹೀಗೆ ಸಪೋರ್ಟ್ ಮಾಡಿ, ನೀವು ಕೂಡ ಹಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಹೆಸರಲ್ಲೂ ನಾನು ಮಾಡಿಸಿದ್ದೀನಿ ಅಂದಾಗ ರಾಯರು ನನಗೆ ಬೃಂದಾವನದಿಂದ ಹೂ ಪ್ರಸಾದ ಕೊಟ್ಬಿಟ್ರು. ನನಗಂತೂ ಕಣ್ಣು ತುಂಬಿ ಬಂದುಬಿಡ್ತು, ತುಂಬಾ ಖುಷಿ ಆಯಿತು. ಯಾಕೆಂತ ಅಂದರೆ ರಾಯರು ಬೃಂದಾವನದಿಂದ ಹೂ ಪ್ರಸಾದ ಕೊಡೋದು ತುಂಬ ಕಡಿಮೆ, ಅಂಥದ್ರಲ್ಲೂ ನನ್ನ ಪ್ರಾರ್ಥನೆನ ಕೇಳಿಸ್ಕೊಂಡು ಕೊಟ್ಟಿದ್ದಾರೆ ಅನ್ನೋದು ತುಂಬಾ ಸಮಾಧಾನ, ಏನೋ ಒಂಥರ ಖುಷಿ. ಇವತ್ತು ನನಗೆ ಒಂಥರ ಪಾಸಿಟಿವ್ ವೈಬ್ಸು, ರಾಯರೇ ನನ್ನ ಸುತ್ತಮುತ್ತ ಇದ್ದಾರೇನೋ ಅನ್ನೋಷ್ಟು ಒಂದು ಫೀಲಿಂಗ್ ನನಗೆ ಬರ್ತಾ ಇದೆ. ಮತ್ತು ಪುನಃ ಸಾಯಂಕಾಲ ಹೋಗಿದ್ದೆ ನಾನು. ಸಾಯಂಕಾಲ ರಾಯರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗಾಗಿ ಒಳ್ಳೆ ನಾವು ಹೋಗಿರೋ ಟೈಮಿಗೆ ಮಹಾಮಂಗಳಾರತಿ ಕೂಡ ಸ್ಟಾರ್ಟ್ ಆಗಿತ್ತು. ನನಗೆ ಗೊತ್ತಿರಲಿಲ್ಲ ಈ ಟೈಮಲ್ಲೇ ಸ್ಟಾರ್ಟ್ ಆಗುತ್ತೆ ಅಂತ, ಸುಮ್ಮನೆ ಹೋಗೋದಂತೆ ಹೋದೆ. ಅಲ್ಲಿ ಮಹಾಮಂಗಳಾರತಿ ಸ್ಟಾರ್ಟ್ ಆಗಿತ್ತು. ಅದ್ರ ಕ್ಲಿಪ್ಪಿಂಗ್ಸ್ ಕೂಡ ನಾನು ಆ್ಯಡ್ ಮಾಡಿದ್ದೀನಿ. ಇದನ್ನೆಲ್ಲ ನೋಡಿಬಿಟ್ಟು ನಿಮ್ಮಲ್ಲೂ ಸ್ವಲ್ಪ ಪಾಸಿಟಿವ್ನೆಸ್ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂತಂದರೆ ಇವತ್ತು ನನಗೆ ಏನೋ ಒಂಥರ ಅದು ಹೇಳ್ಕೊಳಕ್ಕಾಗ್ದಲೇ ಇರೋಷ್ಟು ಖುಷಿ ನನಗೆ. ರಾಯರ ಬೃಂದಾವನದಿಂದ ಹೂವು ಕೊಟ್ಟಿದ್ದು, ನನ್ನ ಮಾತನ್ನ ಎಲ್ಲೋ ಒಂದು ಕಡೆ ರಾಯರು ಕೇಳಿಸ್ಕೊಂಡ್ರು. ಹಾಗೆ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂದಾಗ ಅದು ಕೊಟ್ಟಿದ್ದಕ್ಕೂ ರಾಯರು ನಿಮ್ಮೆಲ್ಲರ ಪಾಲಿಗೂ ಸಹಿತವಾಗಿ ಇದ್ದಾರೆ ಅಂತ ಹೇಳ್ಕೊಂಡಿದ್ದು ನನಗೇನೋ ಒಂಥರ ಗುಡ್ ವೈಬ್ಸ್, ಅದನ್ನು ನನಗೆ ಹೇಳೋದಕ್ಕಾಗ್ತಿಲ್ಲ. ಹಾಗೆ ನಿಮ್ಮೆಲ್ಲ ಸಪೋರ್ಟ್ ಕೂಡ ನನಗೆ ಹೀಗೆ ಇರಲಿ, ನೀವೆಲ್ಲ ಇನ್ನಷ್ಟು ಸಪೋರ್ಟ್ ಮಾಡಿ ನನಗೆ. ನಾನು ಖಂಡಿತ ರಾಯರ ಸೇವೆನ ಸಂಪೂರ್ಣವಾಗಿ ತಿಳಿಸ್ಕೊಡ್ಬೇಕು ಅನ್ನೋ ತುಂಬ ಆಸೆ ಇದೆ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಸ್ಪೆಷಲ್ ವೀಡಿಯೋನ ಪಾರ್ಟ್ 1 ಎಲ್ಲರ ಹೆಸರಲ್ಲೂ ಪೂಜೆ ಮಾಡಿಸಿದ್ದು. ಇನ್ನು ಪಾರ್ಟ್ 2ನ ನಾನು ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಕಾಯಿರಿ ಅಂತ ಹೇಳ್ತೀನಿ. ಹಾಗೆ ಒಬ್ಬರು ಮೆಸೇಜ್ ಮಾಡಿದ್ದೀರಾ, ಏನಂತ ಅಂದರೆ ರಾಯರ ಹಳೆ ವಿಗ್ರಹ ಆಗಲಿ ಹಳೆ ಫೋಟೋನಾಗಲಿ ಏನು ಮಾಡಬೇಕು, ಅದನ್ನು ಹೇಗೆ ನಾವು ಅಂದರೆ ಹೊಸ ತೊಗೊಂಡಿದ್ದೀವಿ ಹಳೆದನ್ನು ಏನು ಮಾಡಬೇಕು ಅಂತ ಕೇಳಿದರೆ, ನೋಡಿ ಹಳೆದನ್ನು ನೀವು ಹರಿಯೋ ನದಿಗೆ ಬಿಡ್ಬೋದು, ಅದು ವಿಗ್ರಹ ಆಗಲಿ ಫೋಟೋ ಆಗಲಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇನ್ನೊಬ್ಬರು ಕೇಳಿದ್ದೀರಾ ಏನಂತ ಅಂದರೆ, ರಾಯರ ಹೊಸ ಫೋಟೋ ತಂದ ತಕ್ಷಣ ನಾವು ಹಾಗೆ ಇಟ್ಟು ಪೂಜೆ ಮಾಡಿಬಿಡ್ಬೋದಾ ಅಂತ. ನೋಡಿ, ಅದಕ್ಕೆ ಕೆಲವೊಂದು ನಿಯಮಗಳಿದೆ, ಅದನ್ನು ನಾನು ನನ್ನ ಮುಂಬರುವ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ನನ್ನ ಚಾನಲ್ಗೆ ಎಲ್ಲರಿಗೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಸೊ ಇವತ್ತಿನ ಈ ಸಣ್ಣ ವೀಡಿಯೋ ನಿಮಗೆಲ್ಲರಿಗೂ ಸಹಾಯ ಆಗಿದೆ ಅಂತ ಅಂದ್ಕೊತೀನಿ ನಾನು. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ. ನನ್ನ ಚಾನಲ್ ಇನ್ನೂ ಫರ್ದರ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ. ಧನ್ಯವಾದಗಳು.